ಸ್ವಾಮಿ koragajja. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಕಾಲಭೈರವಾಯ. ಒಬ್ಬ ವ್ಯಕ್ತಿ ಸಾಯುವ ಸಮಯದಲ್ಲಿ ಯಾಕೆ ತನ್ನ ಸ್ವರವನ್ನು ಅಥವಾ ಧ್ವನಿಯನ್ನು ಕಳೆದುಕೊಳ್ತಾರೆ, ಇದಕ್ಕೆ ಕಾರಣ ಏನು ಅಂತ ನೋಡುವ. ಈ ಪ್ರಪಂಚದಲ್ಲಿ ಹುಟ್ಟಿದ ನಮಗೆಲ್ಲರಿಗೂ ಒಂದಲ್ಲ ಒಂದು ದಿವಸ ಸಾವು ಅನ್ನೋದು ಬರುತ್ತೆ. ಒಬ್ಬ ವ್ಯಕ್ತಿ ಸತ್ತಾಗ ವ್ಯಕ್ತಿಯಲ್ಲಿ ದೈವಿಕ ದೃಷ್ಟಿ ಉಂಟಾಗುತ್ತೆ. ಆ ವ್ಯಕ್ತಿಯು ಏನೆಲ್ಲ ಆಗ್ತಾ ಉಂಟು ನೋಡಿ ಪ್ರಪಂಚದಲ್ಲಿ, ಅದನ್ನೆಲ್ಲ ನೋಡಲಿಕ್ಕೆ ಪ್ರಾರಂಭಿಸ್ತಾನೆ. ಅವನು ತನ್ನ ಇಡೀ ಜೀವನದಲ್ಲಿ ಇಷ್ಟರ ತನಕ ಏನೆಲ್ಲ ಘಟನೆಗಳು ನಡೆದಿದೆ, ಏನೆಲ್ಲ ಆಗಿದೆ, ಅದನ್ನೆಲ್ಲ ಒಂದು ಬಾರಿ ತನ್ನ ಸಾವಿಗಿಂತ ಮುಂಚೆ ನೆನಪಿಸ್ಕೊಳ್ತಾನೆ. ಒಂದು ಸೆಕೆಂಡ್ ಅಥವಾ ಒಂದು ಕ್ಷಣದಲ್ಲಿ ಆತನ ಇಡೀ ಜೀವನ ಆತನ ಕಣ್ಣಿನ ಎದುರು ಬರುತ್ತೆ, ಅವುಗಳು ನೆನಪಾಗುತ್ತೆ ಆತನಿಗೆ. ನಂತರ ಆತ ತನ್ನ ಹೊಸ ಯಾತ್ರೆಯನ್ನು ಪ್ರಾರಂಭಿಸುತ್ತಾನೆ. ಸಾಯುವ ಸಮಯದಲ್ಲಿ ಯಮದೂತರು ಆತನ ಪ್ರಾಣವನ್ನು ತೆಗೆದುಕೊಂಡು ಹೋಗಲು ಪ್ರಯತ್ನಿಸ್ತಾರೆ. ಆವಾಗ ಆ ವ್ಯಕ್ತಿ ಒಂದು ನೂರು ಚೇಳು ಕಚ್ಚಿದ ನೋವನ್ನು ಅನುಭವಿಸ್ತಾನೆ. ಆತನ ಬಾಯಿ ಒಳಗಿನಿಂದ ಒಣಗಲು ಪ್ರಾರಂಭವಾಗುತ್ತೆ. ಬಾಯಿಯಿಂದ ಲಾಲಾರಸವು ಹೊರಬರುತ್ತೆ. ಪಾಪಿಗಳ ಜೀವಶಕ್ತಿಯು ದೇಹದ ಕೆಳಭಾಗದಿಂದ ಹೋಗುತ್ತೆ. ಒಬ್ಬ ವ್ಯಕ್ತಿ ಕೊನೆಯ ಸಮಯ ಬಂದಾಗ ಯಮರಾಜನ ಇಬ್ಬರು ದೂತರು ಅವನ ಬಳಿಗೆ ಬರ್ತಾರೆ. ಅವರನ್ನು ನೋಡುವಾಗ ಈ ವ್ಯಕ್ತಿಗೆ ಭಯವಾಗುತ್ತೆ. ತುಂಬ ಭಯದಿಂದ, ಅಂದರೆ ಅವರು ತುಂಬ ವಿಚಿತ್ರವಾಗಿರುತ್ತಾರೆ. ಇದರ ಬಗ್ಗೆ ನಮ್ಮ ಗರುಡ ಪುರಾಣದಲ್ಲಿ ಹೇಳಿದ್ದಾರೆ. ತುಂಬ ವಿಕಾರವಾಗಿರುವಂತಹ ರೂಪ ಆ ಯಮದೂತರದ್ದು. ಅವರನ್ನು ನೋಡಿ ಈ ವ್ಯಕ್ತಿ ಭಯಗೊಳ್ತಾನೆ. ತುಂಬ ಜೀವನದಲ್ಲಿ ತಪ್ಪು ಮಾಡಿದವರು ಮಲವಿಸರ್ಜನೆ ಮಾಡ್ತಾರೆ ಅವರನ್ನು ನೋಡಿ. ಸಾವಿನ ಸಮಯದಲ್ಲಿ ವ್ಯಕ್ತಿಯ ದೇಹದಿಂದ ಒಂದು ಹೆಬ್ಬೆರಳಿನ ಆಕಾರದ ಜೀವಿ ಹೊರಬರುತ್ತೆ. ಅದನ್ನು ಯಮರಾಜನ ದೂತರು ವಶಪಡಿಸ್ತಾರೆ. ಯಮರಾಜನ ದೂತರು ಆ ಆತ್ಮವನ್ನು ಸೆರೆ ಹಿಡಿದು ಯಮಲೋಕಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಒಬ್ಬ ವ್ಯಕ್ತಿಯು ಮರಣದ ನಂತರ ನರಕಕ್ಕೆ ಕರೆದುಕೊಂಡು ಹೋಗುವಾಗ ಯಮರಾಜನ ದೂತರು ಆತನನ್ನು ತುಂಬ ಭಯಪಡಿಸ್ತಾರೆ. ಹಾಗೆಯೇ ಒಂದು ವೇಳೆ ಆತ ಜೀವನದಲ್ಲಿ ತನ್ನ ಜೀವಿತಾವಧಿಯಲ್ಲಿ ತುಂಬ ತಪ್ಪುಗಳನ್ನು ಮಾಡಿದ್ದರೆ ಆತನಿಗೆ ತುಂಬ ಘೋರವಾದಂತಹ ಶಿಕ್ಷೆಗಳನ್ನು ಕೊಡ್ತಾರೆ, ತುಂಬ ನರಕದ ದುಃಖಗಳು.
ನೀಡುತ್ತಾ ತೋರಿಸುತ್ತಾ ಅವರು ಪ್ರಯಾಣವನ್ನು ಮಾಡುತ್ತಾರೆ. ಅಂದರೆ ನಾವು ಏನು ತಪ್ಪುಗಳನ್ನು ಮಾಡಿರ್ತೇವೆ ನಮ್ಮ ಜೀವಿತಾವಧಿಯಲ್ಲಿ, ಪಾಪಗಳಿರ್ಬೋದು, ಅದಕ್ಕೆ ಎಲ್ಲದಕ್ಕೂ ಅವರು ನಮಗೆ ಶಿಕ್ಷೆಯನ್ನು ನೀಡುತ್ತಾ ಹೋಗುತ್ತಾರೆ. ಧಾರ್ಮಿಕ ಗ್ರಂಥಗಳಾದ ಭಗವದ್ಗೀತೆ ಇರ್ಬೋದು, ಗರುಡ ಪುರಾಣ ಇರ್ಬೋದು, ಅಥವಾ ಇನ್ಯಾವುದೇ ಕಠೋಪನಿಷತ್ತುಗಳಲ್ಲಿರಬಹುದು, ಸಾವಿನ ಬಗ್ಗೆ ಅನೇಕ ವಿಷಯಗಳನ್ನು ಹೇಳಿದ್ದಾರೆ. ಈ ಕಾರಣದಿಂದಾಗಿ ಯಾರು ಒಳ್ಳೆಯದನ್ನು ಮಾಡ್ತಾರೆ ಅವರಿಗೆ ಮರಣದ ನಂತರವೂ ಒಳ್ಳೆಯದಾಗುತ್ತೆ. ಯಾರು ಈ ಜನ್ಮದಲ್ಲಿ ತಪ್ಪು ಕೆಲಸವನ್ನು ಮಾಡಿದ್ದಾರೆ ಅದರ ಬಗ್ಗೆನೂ ಅವರು ಹೇಳಿದ್ದಾರೆ. ಹಾಗಾಗಿ ನಾವು ನಾವು ನಮ್ಮ ಒಳ್ಳೆಯ ಕರ್ಮಗಳನ್ನು ಮಾಡಿ ಒಳ್ಳೆಯ ರೀತಿಯಿಂದ ಜೀವನವನ್ನು ನಡೆಸುವ. ಸಾವಿನ ಬಗ್ಗೆ ಗರುಡ ಪುರಾಣದಲ್ಲಿ ತುಂಬ ಇದರ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದಾರೆ ನೋಡಿ. ಈ ಕಾರಣದಿಂದಾಗಿ ಮರಣದ ಸಮಯದಲ್ಲಿ ವ್ಯಕ್ತಿ ತನ್ನ ಧ್ವನಿಯನ್ನು ಕಳೆದುಕೊಳ್ತಾನೆ. ಆತನ ದೇಹವು ತುಂಬ ನೋವನ್ನು, ವಿಪರೀತ ನೋವನ್ನು ಅನುಭವಿಸುತ್ತೆ. ಎಲ್ಲವೂ ಆ ಮಹಾದೇವನ ಇಚ್ಛೆಯಂತೆ ನಡೆಯುತ್ತೆ. ಆತನ ಇಚ್ಛೆ ಇಲ್ಲದೆ ಏನೂ ಕೂಡ ನಡೆಯುವುದಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಸಂತೋಷವಾಗಿರಿ.